ಶಾನ್ ಬೋಗ್ರೆ, ಶಾನ್ ಬೋಗ್ರೆ, ಯಾರಮ್ಮ ಅದು? ಶಾನ್ ಬೋಗ್ರು ಇಲ್ವೇನಮ್ಮ? ಎಲ್ಲಮ್ಮ ಶಾನ್ ಬೋಗ್ರು ಎಲ್ಲೋದ್ರು? ಏನಾಯ್ತಮ್ಮ? ಎಲ್ಲಮ್ಮ ಶಾನ್ ಬೋಗ್ರು? ಅಕ್ಕ, ಅಕ್ಕ, ಬಾಯ್ಲೆ ಬಾಯ್ಲೆ ಬಿರಿನಾ. ಈ ಸುಪ್ನಾತಿ ನೋಡ್ಬಾ, ಏನ್ ವೇಷ ಹಾಕೊಂಬಂದವಳೆ, ಮಾನ ಮರ್ಯಾದೆ ಇಲ್ದವಳು. ಥೂ, ನಮ್ಮ ಮನೆ ಮಾನ ಮರ್ಯಾದೆನೇ ತೆಗೆದು ಬಿಡ್ತಾಳಕ್ಕ. ಹ್ಞೂ, ಬಿರಿನ್ ಬಾಕ, ಬಿರಿನ್ ಬಾ, ಬರ್ತಾ ಇದ್ದೀನಿ ರೇ. ಅಯ್ಯೋ, ಶಾನ್ ಬೋಗ್ರು ಇಲ್ವೇನಮ್ಮ? ನೋಡ್ದೇನಕ್ಕ, ನೋಡ್ದಾ ಸುಪ್ನಾತಿ? ಹಾಂ, ಅಲ್ಲ, ಕಟ್ಕೊಂಡಿರೋ ಗಂಡನ ಹೆಸರು ಕೂಗ್ತಾಳೆ ನೋಡಿ ಇವಳು, ಊರು ಸುಪ್ನಾತಿ. ಹ್ಞೂ, ಎಂತವಳು ನೀನು ಹೇಳ್ತಾ ಇದ್ದೆ, ಅಯ್ಯೋ ಒಳ್ಳೆ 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 ಅಂತ. ನೋಡ್ದೆ ಇವಾಗ ವೇಷ ನೋಡಕ್ಕ, ವೇಷ ಹೆಂಗ ಹಾಕೊಂಬಂದವಳೆ ವೇಷನ. ನಾನು ಮಾತಾಡ್ತೀನಿ ರೇ, ನಾನು ಮಾತಾಡ್ತೀನಿ ಇರು. ವಾ ಗೌರಮ್ಮ, ಈ ಕೂದಲುಗಳೆಲ್ಲ ಎಲ್ಲಿ ಮಾಡಿಸ್ಕೊಂಬಂದಮ್ಮ ಹಿಂಗೆ? ಬ್ಯಾಂಗ್ಳೂರಲ್ಲಿ. ಹಾಂ, ಬ್ಯಾಂಗ್ಳೂರು. ವಾ, ಬೆಂಗ್ಳೂರ್ಗೆ ಹೋಗಿದ್ದೇನಾ? ಅದ್ಯಾವಾಗ ಹೋಗಿದ್ದಮ್ಮ ಬೆಂಗ್ಳೂರ್ಕ? ಹಾಂ, ನಾನು ಆವಾಗ ಹೋಗ್ತಾ ಇರ್ತೀನಿ ಬ್ಯಾಂಗ್ಳೂರ್ಗೆ. ಯಾಕಜ್ಜಿ, ಏನಾಯ್ತು? ನೋಡ್ದೇನಕ್ಕ, ಅಕ್ಕ ಅಕ್ಕ ಅಂತ ಕೂಗ್ತಾ ಇದ್ದೆ ತಾಟ್ಗಿತ್ತು, ಇವಾಗ ನಿನ್ನ ಅಜ್ಜಿ ಅಂತವಳೆ. ವಾ, ಯಾರ ಬಂದವ್ರೆ? ಹ್ಞೂ, ನಮ್ಮೂರಾಗ ಈ ಗುರುಕರು ಮನೆಗೆ ಕಾಯ್ತಾರಲ್ಲ, ಅವ್ರು ಏನ್ರು ಹಿಂಗೆ ಇದ್ದಿತ್ತು. ಯಾರಂತ ನೋಡಂತಡಿ.
ಅಯ್ಯೋ ನಿನ್ ಪಾತುಳ ಲೇ ಗೌಡ್ತಿತ್ತಿ, ಇದೇನ ಬ್ಯಾಗ್ ಹಾಕೊಂಡು ಈ ಬ್ಯಾಗ್ ಹಾಕೊಂಬಂದ್ಬಿಟ್ಟಿದ್ಯಾ? ಈ ನಂದ ಹೇಳ್ತಿತ್ತೆ ನಿಂತ ನಂದ.
ಎಲ್ಲ ನಿನ್ನ ಮಗಳ್ದೆಲ್ಲ ಎತ್ಕೊಂಬಂದಿರ್ಬೇಕು ನೋಡು. ಹ್ಞೂ, ಇದೇ ಸಿಕ್ಕತ್ತೆ, ಈ ವೇಷ್ಟಾಗ ಬಂದ್ಬಿಟ್ಟಿದ್ಯಾ? ಹ್ಞೂ, ಇನ್ನು ನಮ್ಮ ಅಮ್ಮ ನಿನ್ ಸರ್ಗಾಗೆ ಇರ್ತಾನೆ ಬಿಡಮ್ಮ, ನಿನ್ ಬಿಟ್ಟು ಎಲ್ಲೂ ಹೋಗಲ್ಲ. ಏನ್ ನಮ್ಮ ಅಂಬು ಜೊತೆ ಮೀರ್ಸಂಗಿದ್ಯಾ? ಓಹೋ, ಏನಮ್ಮ ಈ ಶರಪಂಚರ ಪಿಕ್ಚರಾಗ ಈ ಕಲ್ಪನಾ ಇತ್ತಾಳಲ್ಲ, ಹಂಗಿದ್ಯಾ? ಆ ಲೇ, ಡ್ಯಾನ್ಸ್ಗಳಾಗ್ತಾರಲ್ಲೇನೆ ಅವ್ರಿದ್ದಂಗ ಅವಳೆ. ಹ್ಞೂ, ಓಹೋ, ಏನೋ ಗಮ್ ಅಂತದ ನಿನ್ನ ಹತ್ರ. ಅದು ಸೆಂಟು. ನೀವೆಲ್ಲ ಏನ್ ಮಾತಾಡ್ತಾ ಇದ್ದೀರಾ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ.
ಏನ್ ತಿತಿಲಿ ಬಿಟ್ಟದಮ್ಮ ಪಾಪ ನಮ್ ಗೌಡ್ತಿತ್ತಿಗ. ಬ್ಯಾಗ್ ಹಾಕೊಂಬಂದ್ಬಿಟ್ಟಲ್ಲ, ಅವ್ರ ಮನೆಯಲ್ಲ ಬಿಟ್ಟಿತ್ತು ಬಂದ್ಬಿಟ್ಟಲ್ಲ ನೋಡು. ಬ್ಯಾಗ್ ಹೆಂಗ್ ಹಾಕೊಂಬಂದಿರ ಗೌಡ್ತಿತ್ತಿ?
ಬ್ಯಾಗ್ ಒಳಗಡೆ ಬಟ್ಟೆ ಎಲ್ಲ ಇದೆ.
ಬತ್ತಿಳೆ ಬಂದ್ಬಿಟ್ಟೇನ? ಇನ್ನು ಅಲ್ಲ ಅಲ್ಲಿಗ ನೀನ?
ಇಲ್ಲ ಇಲ್ಲ, ಹೋಗಲ್ಲ, ಇಲ್ಲ ಇರ್ತೀನಿ ನಾನು.
ನಿಂತೈತೆ ತಳದ.
ಸಿಗತ್ತೆ ಸಿಗತ್ತೆ, ನಾನು ನಿಮ್ ಚಿಕ್ಕತ್ತೆ ಅಲ್ಲ. ಅಕ್ಕೋ, ಇವಳಿಗೇನೋ ಹುಚ್ಚಿಡ್ದಿದಂಗ ಅದಕ್ಕೋ. ಹ್ಞೂ, ನಾವೇನ್ ಮಾತಾಡಿದ್ರು ಕಿಸ್ಕೊಂಡೆ ನಿಂತವಳೆ, ಎಲ್ಲ ಹುಚ್ಚಿಡ್ದಿರ್ಬೇಕು. ಹ್ಞೂ, ಎಲ್ಲ ಹಾಳಾಗೋಗ್ಲಿ ಬಿಡು ಹುಚ್ಚಿಡ್ದು. ಹ್ಞೂ, ಸಾಯ್ಲಿ, ನಂಗೇನಾಗಬೇಕು? ಇವಳಿಂದ ನಂಗೆ ನೆಮ್ಮದಿನೇ ಇರಲಿಲ್ಲ, ಹೋದ್ರೆ ಓದ್ತಾಳೆ ಬಿಡು. ಹೇಳಿ, ಈ ಬಟ್ಟೆಗಳು ಆಮೇಲೆ ಈ ಕೂದಲು ಎಲ್ಲ ಹೆಂಗ್ ಮಾಡ್ಕೊಂಡೆ? ಹಾ, ಟೋಪನ್ ಹಾಕೊಂಬಿಟ್ಟೇನಾ? ಹಾ, ಇಲ್ಲ ಇಲ್ಲ, ಬ್ಯಾಂಗ್ಳೂರಲ್ಲಿ ಮಾಡಿಸ್ಕೊಂಬಂದಿರೋದು. ಈ ಬಟ್ಟೆ ಎಲ್ಲ ನಾನು ಬ್ಯಾಂಗ್ಳೂರಲ್ಲೇ ತೊಗೊಂಬಂದಿರೋದು. ತಿರ್ಗಿ ಯಾವ ಗೊತ್ತೀಯ ಬೆಂಗ್ಳೂರ್ಕ? ಹಾ, ಇದೇ ಥರ ಕಲರ್ ಕಲರ್ ಡ್ರೆಸ್ಸು ಆರ್ಡ್ರ್ ಕೊಟ್ಟಿದ್ದೀನಿ, ತೊಗೊಂಬರಕ್ಕೆ ಹೋಗ್ಬೇಕು. ಅವಾಗ ನಾನು ಬರ್ತೀನಿ, ನಾನು ಕರ್ಕೊಂಡು ಹೋಗಿ ಚಿಕ್ಕತ್ತೆ. ಹ್ಞೂ, ನಾನು ಕರ್ಕೊಂಡು ಹೋಗುವ. ಸರಿ ಸರಿ, ಕರ್ಕೊಂಡು ಹೋಗ್ತೀನಿ ಬಿಡಿ. ಏನು ನನ್ನ ತಲೆ ಮೇಲೆ ಏನಾದರೂ ನಿಮ್ಮನ್ನು ಕೂರ್ಸ್ಕೊಂಡು ಹೋಗ್ಬೇಕಾ? ಕರ್ಕೊಂಡು ಹೋಗ್ತೀನಿ ಬಿಡಿ. ನಂಗೂ ಹಿಂಗೆ ಮಾಡಿಸ್ಬಿಡು ಕೂದಲು. ಹ್ಞೂ, ಇಂಥದ್ದೊಂದು ಬಟ್ಟೆ ನಂಗೂ ತಕೊಟ್ಬಿಡು.
ಆಗಕ್ಕ ಹೇಳ್ತೀನಿ ಇವಳ, ಸರಿಯಾಗಿ ಎರಡು ಹಾಕಿ ಹೇಳ್ತೀನಿ, ಏನ್ ಪಾತ್ರೆ ಬೀಳ್ತಾಳೆ ನೋಡಿ ಇವಳು. ಹ್ಞೂ, ಈ ತುಟಿಗೆ ಬಣ್ಣ ಬೇರೆ ಹಾಕೊಂಬಿಟ್ಟಿದ್ಯಾ? ಹ್ಞೂ, ನಂಕರ ಅಷ್ಟು ಬೇಕಾಗಿತ್ತು.
ತುತಿಕ ಬನಾಕನೋಲೆ ಐ ತೆಂತಲ ಡಕವಿತಾಳೆ ಗೊಟ್ಟಿತಿ ಗೊಟ್ಟಿತಿ ನಂಕನಾತ ಕೊಡುತ್ತಿತ್ತೆ ನಂಕು ಬೇಕು.
ಅಯ್ಯೋ ಪಾಪ, ಇವ್ರಿಗೆಲ್ಲ ತಲೆ ಸರಿ ಇಲ್ಲ ಅನ್ಸುತ್ತೆ. ಹ್ಞೂ, ಏನೇನೋ ಮಾತಾಡ್ತಾ ಇದ್ದಾರೆ. ಸುಮ್ಮನೆ ಕೆಟ್ಟ ಕೆಟ್ಟದಾಗೆಲ್ಲ ಮಾತಾಡಿ ಅವ್ರ ಮನಸ್ಸಿಗೆ ಯಾಕೆ ಕಟ್ ಮಾಡಬೇಕು? ಹಾಂ ಸರಿ, ಕೊಡ್ತೀನಮ್ಮ, ಕೊಡ್ತೀನಿ. ಏನೋ ಹೋಗಮ್ಮ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಹ್ಞೂ, ಗುಂಡು ಗುಂಡುಗ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಯಾವಾಗಲೂ ಹಾಕಂತ ಇದ್ದಲ್ಲ ಕೂದ್ಲ, ಇವಾಗಿಲ್ಲ ನೋಡ, ಕಲರ್ ಗಿಲ್ಲರ್ ಹಾಕ್ಸ್ಕೊಂಬಿಟ್ಟಿದ್ದಂಗಿದ್ಯಾ? ಹೌದು ಹೌದು, ಕಲರ್ ಹಾಕ್ಸ್ಕೊಂಡಿದ್ದೀನಿ. ಶಾನ್ ಬೋಗ್ರು ಎಲ್ಲೋದ್ರು? ಬರ್ತಾರೆ ಬರ್ತಾರೆ, ನಮ್ಮ ಮಾವನ್ ಬರ್ತಾವನ್, ತೋಟದಿಂದ ಬರ್ತಾವನ್ ಬರ್ತಾವನ್ ನಮ್ಮ ಮಾವನು. ಹ್ಞೂ, ಇವಾಗ ಬ್ಯಾಗ್ ಏನು ಕೆತ್ಕೊಂಬಂದಿರೋದು ನೀನು? ಇಲ್ಲೇ ಇರೋಕೆ. ಇರ್ತಾಳನು ಇಲ್ಲೇ ಪರ್ಕೆತ್ಕೊಂಡು ಇದ್ ಬಿಟ್ರೆ. ಓಹೋ, ಇದೊಳ್ಳೆ ಚೆನ್ನಾಗದೆ. ಆ ನಿಂಗೆ ಎಷ್ಟು ಹಾಕೋದ ಆಯ್ ಅಷ್ಟೇ ಹಾಕೋದೆ. ನೀನು ಬಾಯಿ ಮುಚ್ಕೊಂಡು ನಿಂತ್ಕೋ. ನೀನು ಹೋಗು ಅಂದ್ಬಿಟ್ರೆ ಮಾವನ್ ಹೋಗು ಅನ್ಬೇಕಲ್ಲ. ಬ್ಯಾಗ್ ಎತ್ಕೊಂಡ್ ಬಂದ್ಬಿಟ್ಟವಳೆ, ಇನ್ನೇನು ಮಾಡಕತ್ತದೆ? ಬಿದ್ದಿರ್ಲಿ ಬಿಡು ಆ ಎಳೆ ಮನೆಗ, ಯಾರು ಬೇಡ ಅಂತಂದ್ರು ಕಾಲಿಗಾರ ಬಿದ್ದದಲ್ಲ. ಸಿಕ್ಕತ್ತೆ ಬ್ಯಾಗ್ ಸಮೇತ ಬಂದಿರೋದು ನಮ್ಗೆ ಒಳ್ಳೇದೇ ಆಯ್ತು. ಅತ್ತೆ, ನಾವಿನ್ನ ಆ ಮನೆಗೆ ಇರೋಕ್ಕಾಗಲ್ಲ. ಹ್ಞೂ ಮಾವನ, ನೀವು ಈ ಮನೆಗೆ ಇದ್ಬಿಟ್ರಮ್ಮ, ಅಯ್ಯಮ್ಮನ ಆ ಮನೆಗೆ ಇರ್ಲಿ ಅಂತ ಹೇಳ್ತಾನೆ. ಇಲ್ಲ ನೀನು ಅಯ್ಯಮ್ಮನು ಇಬ್ರು ಆ ಮನೆಗೆ ಇದ್ಬಿಟ್ರಿ. ಆ ಏನು, ನಾನು ಅವಳ ಜೊತೆಗೆ ಇರ್ಬೇಕಾ? ಪ್ರಾಣನ ಬಿಡ್ತೀನಿ, ಅವಳ ಜೊತೆಗೆ ಮಾತ್ರ ಇರಲ್ಲ ನಾನು. ಸರಿ ಬಿಡು, ಎಲ್ಲಿ ಇರ್ಬೇಡ, ಅಯ್ಯಮ್ಮನ ಒಬ್ಳೆ ಇರ್ತಾಳೆ. ಅಯ್ಯೋ, ಬ್ಯಾಗ್ ಎತ್ಕೊಂಬಂದಿ ಅಂತ ಒಳ್ಳೆ ಕೆಲಸ ಮಾಡಿದ್ಲಮ್ಮ ಗೌರಮ್ಮ. ಇಂಥದ್ದೆಲ್ಲ ಲಾಯಕ್ಕಿಲ್ಲಮ್ಮ ನಿಂಕ. ಮುಂಚೆ ಹೆಂಗಿದ್ದು ಹಂಗೆ ಇರ್ಬೇಕು ನೀನು. ಆಳೇನೋ ದಪ್ಪ ಇದ್ದೆ ಸರಿ, ಮುಚ್ಚಿಟವಾಗಿ ಸೀರೆ ಉಟ್ಕೊಂಡು ಆ ಮುಂಚೆ ಕೂದ್ಲಿದ್ವಲ್ಲ ಅವೇ ಚೆನ್ನಾಗಿದ್ವಮ್ಮ. ಏನೋ ಈ ಕೂದಲು ಈ ಬಟ್ಟೆ ಏನೋ ಇಡ್ಸಿಲ್ಲಮ್ಮ, ಬೇಡ. ಹ್ಞೂ, ಬೇಜಾರು ಮಾಡ್ಕೊಂಬೇಡ, ಬೇಡಮ್ಮ. ನೀನು ಮುಂಚೆ ಹೆಂಗಿದ್ದ ಹಂಗೆ ಇದ್ಬಿಡು. ನನ್ನ ಗಂಡು ಮಾನ ಮರ್ಯಾದೆ ತೆಗಿಯಕ್ಕೆ ಬಂದವಳಕ್ಕ ನೋಡು, ಬೀದಿಂದ ಬ್ಯಾಗ್ ಎತ್ಕೊಂಡು ಆ ಬಟ್ಟೆಗಳು ಹಾಕೊಂಡು ಬಂದವಳೆ. ಹ್ಞೂ, ಊರಾಗಿನ ಜನ ಅದೆಷ್ಟು ನಗುತ್ತೋ ಏನೋ. ಶಾನ್ ಬೋಗ್ರು ಏನ್ರ ಏನಪ್ಪ ಈ ಕಾಲದಾಗ ಈ ದುರ್ಬುದ್ಧಿ ಬಂದದೆ ಅಂತ. ಅಯ್ಯೋ, ಇವಳು ಅಟ್ಟುದ್ದೋಗ ಹೇಳು, ಇವಳಿಂದ ನಂಗೆ ನೆಮ್ಮದಿನೇ ಇಲ್ಲಕ್ಕ. What nonsense your talking? ಏನ್ ಮಾತಾಡ್ತಾ ಇದ್ದೀರಮ್ಮ ನೀವು? ಏನ್ ಮಾತಾಡ್ತಾ ಇದ್ದೀರಾ? ನೋಡ್ಕೊಂಡು ಮಾತಾಡಿ. ನಾನು ಆವಾಗಿಂದ ಸುಮ್ಮನೆ ಇದ್ದೀನಂತ ನೀವೆಲ್ಲ ಬಾಯಿಗೆ ಬಂದಾಗ ಮಾತಾಡ್ತಾ ಇದ್ದೀರಾ. ಬಾಯಿ ಮುಚ್ಕೊಂಡಿರ್ಬೇಕು. ಹ್ಞೂ, ಅದೇ ಅದೇ, ಬಾಯಿಗೆ ಮುಚ್ಕೊಂಡಿರ್ಬೇಕು. ಅವರು ಇರಲ್ಲ, ಇರೋರು ನೋಡಿ ಹೊಟ್ಟೆ ಉರಿ ಬೀಳೋದು. ಹ್ಞೂ, ನೀನ್ ಇವಾಗ ಹಿಂಗೆ ಇದೆಯಲ್ಲ, ಅದಕ್ಕ ನಮ್ಮ ಅತ್ತಕ್ಕ ಹೊಟ್ಟೆ ಉರಿ ದಗ್ಗೆ. ಹ್ಞೂ, ನಮ್ಮ ಮಾವನ್ ಎಲ್ಲಿ ನೀನ್ ಹಿಂದೆ ಬಿದ್ದು ಬಿಡ್ತಾನೋ ಅಂತ. ಹಾ, ನಿನ್ನಂತ ಒಳ್ಳೆ ಇರ್ಬೇಕ್ಲೇ. ವಾ, ಇದಾಗ ಮಾಡ್ರನ್ ಬೊಪ್ಪೆಲ್ವ? ಹ್ಞೂ, ಮಾಡ್ರನ್ ಬೊಪ್ಪೆಲ್ವ ಇದು. ವಾ, ಯಾರು ಬಂದವ್ರೆ? ಹಾ ಹ್ಞೂ, ಬಂದವಳೆ ಆಕಾಶದಿಂದ ಕೆಳಕಿಲ್ತು. ಹ್ಞೂ, ಅಪ್ಸರೆ. ಮಾಡ್ರನ್ ಬೊಪ್ಪೆಲ್ಲ ಅಲ್ಲ, ಅಪ್ಸರೆ ಅಪ್ಸರೆ. ಏನ ಕೃಷ್ಣ, ಎಮ್ಮನ ಹೆಸರು? ಮಾಡ್ರನ್ ಬೊಪ್ಪೆಲೋ. ಹ್ಞೂ, ಬೊಪ್ಪೆಲಕ್ಕ ಬೊಪ್ಪೆಲಕ್ಕ. ಏನಮ್ಮ, ಏನೋ ಕರಿತಾ ಇರೋದು ನೀನು? ಅಯ್ಯೋ, ಬೊಪ್ಪೆಲಕ್ಕ ಅಂತ ಇದ್ದೀನಿ. ಬೊಪ್ಪೆಲತ್ತೆ ಬೊಪ್ಪೆಲತ್ತೆ. ಅಯ್ಯಯ್ಯೋ, ಏನತ್ತೆ ಈ ಕಾಲದಾಗ? ಈ ಕಾಲದಾಗ ಏನತ್ತೆ ಈ ದುರ್ಬುದ್ಧಿ ಬಂದ್ಬಿಡೋದು ನಿಂಗ ಸಿಗದೆ? ಅಯ್ಯೋ, ನಮ್ಮ ಮಾವನ್ ಮಾನ ಮರ್ಯಾದೆ ತೆಗೆದಿದ್ಯಮ್ಮ. ಯಾರಿಗಮ್ಮ ಈ ವೇಷ ಹಾಕೊಂಡಿದ್ಯಾ? ಯಾಕಮ್ಮ? ಥೂ, ಈ ಊರೊಳಗಿರೋರೆಲ್ಲ ಹುಚ್ಚರನ? ಹುಚ್ಚರ ನೀವೆಲ್ಲರೂ? ಅಯ್ಯೋ ಅತ್ತೆ, ನೀನೇನು ಬೇಜಾರು ಮಾಡ್ಕೊಂಬೇಡ, ಸುಮ್ಮನೆ ಇರು. ಹ್ಞೂ,
ನೀವು ಮಾತಾಡಮ್ಮ, ನಮ್ಮ ಮನೆ ಹತ್ರ ಹೋಗಿ ಬರ್ತೀನಿ.
ಏ ಬರ್ಬೇಡ ಹೋಗಿ, ಬರ್ಬೇಡ. ಇನ್ನ ಇವಾಗ ನಮ್ಮ ಚಿಕ್ಕತ್ತೆ ಬಂದವಳಲ್ಲ, ಚಿಕ್ಕತ್ತೆ ಆ ಮನೆಗೆ ಇರ್ತಾಳೆ, ನೀನೇನು ಬರ್ಬೇಡ ಹೋಗು.
ಅದೇನು?
ಹ್ಞೂ, ರಘು ಕೇಳೋಗು, ಮನೆ ಖಾಲಿ ಇಲ್ಲ ಯಾವುದು, ನಾನು ಅಲ್ಲಿರಕ್ಕ ಅಂತ ಹೇಳ್ಬಿಡೋಗು. ಹ್ಞೂ, ಇವಾಗ ಚಿಕ್ಕತ್ತೆ ಬಂದವಳಲ್ಲ, ಆ ಮನೆಗೆ ಇರ್ತಾಳೆ ಹೋಗು.
ಹ್ಞೂ, ತಡಿ ಆತು.
ಅತ್ತೆ ನಡಿ, ಬ್ಯಾಗ್ ಎತ್ಕೊಂಡು ಆ ಮನೆಗೆ ನಡಿ. ನಮ್ಮ ಮಾವನು ಈ ಮನೆಗೆ ಬರೋ ಚಾನ್ಸೇ ಇಲ್ಲ, ನಡಿ. ಅಲ್ಲೇ ಇದ್ದೋಗ್ಬಿಡ್ತಾನೆ, ಅಲ್ಲೇ ಸೆಟ್ ಆಗ್ಬಿಡ್ತಾನೆ. ಹ್ಞೂ, ನಾನು ಸಿಕ್ಕಂಡ್ರೆ ಏನಪ್ಪ ಹಿಂಗವಳೆ ಅಂದ್ಬಿಟ್ಟು. ಲೇ ಅವಳ ಸರೋಜೆ, ಈಗೇನು ಮಾಡಕ್ಕೇನು ಕೆಲ್ಸ ಇಲ್ಲೇನೆ? ಹ್ಞೂ, ಇರ್ತಾನೆ ಇರ್ತಾನೆ ನಾನು ಅಲ್ಲೇ. ನೀನೊಬ್ಳು ಯಾವಾಗ ನೋಡಿ ಯಾವ್ದೋ ಒಂದು ಸೀರೆ ಕಟ್ಕೊಂಡು ಏನು ಹೋಗ್ ನೀನು ಹೆಂಗಿದ್ಯಾ ನೋಡು, ನಮ್ಮ ತಾತನ ಕಾಲದಾಗ ಸೀರೆ ಉಟ್ಕೊಂಡು. ಹ್ಞೂ ನೋಡು, ನಮ್ಮ ಬೊಪ್ಪೆಳತ್ತೆ ಎಷ್ಟು ಚೆನ್ನಾಗವಳೆ. ಹ್ಞೂ, ಅಯ್ಯೋ ಎಷ್ಟು ಚೆನ್ನಾಗವಳಮ್ಮ. ನಮ್ಮ ಮಾವನ ನಿನ್ನೇನ ನೋಡ್ಬಿಟ್ರೆ ತಲೆ ಸುತ್ತಿ ಬಿದ್ದೋಗ್ಬಿಡ್ತಾನೆ. ಹ್ಞೂ, ಅದೇ ಗ್ಯಾರಂಟಿ ಬಿಡು. ಹ್ಞೂ, ಅದೇ ಗ್ಯಾರಂಟಿ ಸಿಗದೆ. ಹ್ಞೂ, ನಾನು ನಿನ್ನ ಹಿಂದ್ಗಡೆಯಿಂದ ನೋಡ್ಬಿಟ್ಟು ಯಾರೋ ಮಾತ್ರ ಬೊಪ್ಪೆ ಅಲ್ಲ ಅನ್ಕೊಂಬಿಟ್ನೆ. ರೀ, ಏನು ಮಾತಾಡ್ತಾ ಇದೀಯಾ? ನೋಡ್ಕೊಂಡು ಮಾತಾಡ್ರಿ. ಓ ಹೌದಲ್ಲ, ನಾನು ಆಗ ಈಗ ನೋಡ್ಕೊಂಡು ಮಾತಾಡ್ತಾ ಇದ್ದೀನಿ. ನಿನ್ ಕಡೆ ತಿಳ್ಕೊಂಡು ನೋಡ್ಕೊಂಡು ಮಾತಾಡ್ತೀನಿ. ಓ ಏನಂತ ಹಿಂಗಿದ್ಯಾ? ಚೆನ್ನಾಗಿದೆ ಚೆನ್ನಾಗಿದೆ. ಹ್ಞೂ, ನಮ್ಮ ಮಾವನ ಹಂಗೆ ಕುಂದಾಗುದ ನೀನು ನೋಡಿದ ತಕ್ಷಣ. ಥೂ, ಯಾವ್ದಿದು ಹುಚ್ಚುರ್ ಸಂತೆ ಇದು? ನಾನು ವಾಪಸ್ ಹೋಗ್ತೀನಿ. ನನಗೆ ಈ ಊರ್ ಸ್ಕೂಲಲ್ಲಿ ಕೆಲಸನೂ ಬೇಡ, ಏನೂ ಬೇಡ. ಏನು ಬೊಪ್ಪೆಲೆ ಅತ್ತೆ? ಅಲ್ಲಮ್ಮ, ಈ ಊರಿಗೆ ನನಗೆ ಸ್ಕೂಲ್ಗೆ ಟ್ರಾನ್ಸ್ಫರ್ ಆಗಿದೆ. ಹಾ, ಹೋಗಿ ಶಾನ್ಭೋಗ್ರ ಮನೆ ಹತ್ರ ಕೇಳಿ ಅಂತ ಹೇಳಿದ್ರು. ಇಲ್ಲಿಗೆ ಬಂದ್ರೆ ನೀವೆಲ್ಲ ನಾನ್ಸೆನ್ಸ್ ಥರ ಮಾತಾಡ್ತಾ ಇದ್ದೀರಲ್ಲ, ಏನ್ ಮಾತಾಡ್ತಾ ಇದ್ದೀರಾ ನೀವು? ನಿಮ್ಗೇನಾದ್ರೂ ಒಂಚೂರಾದ್ರೂ ಮ್ಯಾನೇಜ್ ಇದೆಯಾ? ಹಾ ಸರಿ, ಹೇಗೆ ಬಂದೆ? ಏನಮ್ಮ ಬೊಬ್ಬೆಳಮ್ಮ, ಏನ ಈ ಊರಿಗೆ ನನಗೆ ಟ್ರಾನ್ಸ್ಫರ್ ಆಗಿದೆ, ಸ್ಕೂಲ್ ಮೇಡಮ್ ನಾನು. ಲೈ, ಈ ಸ್ಕೂಲ್ ಮೇಡಮ್ ನಂತಲ್ಲೇ ಅಮ್ಮನು? ಅಯ್ಯೋ, ನಮ್ಮ ಮಾರ್ಗಿತ್ತಿ ನಿನ್ನಂಗೆ ಅವಳಮ್ಮ, ನಿನ್ನಂಗೆ ಅವಳ ಸೇಮು. ಹ್ಞೂ, ಆಯಮ್ಮನ ಸೀರೆ ಉಟ್ಕೊಂತಾಳೆ. ಅಯ್ಯೋ, ನಾವು ಆಯಮ್ಮನ ಅನ್ಕೊಂಬಿಟ್ರಮ್ಮ, ಏನು ಬೇಜಾರು ಮಾಡ್ಕೊಂಬೇಡ. ಎಲ್ಲಮ್ಮ ಶಾನ್ ಬೊಗ್ರು? ಬತ್ತಾನ ಬತ್ತಾನ, ನಮ್ಮ ಮಾವನ್ ಬತ್ತಾನೆ. ಹ್ಞೂ, ಬೊಬೆಲ ಬೋಟ್ ಬೋಲ ಮಾರ ಬೊಬೆಲ ನೀನು. ಹ್ಞೂ, ಚೆನ್ನಾಗಿದೆ ಗುಣ್ಗುಣ್ಗ. ಹ್ಞೂ, ಅಯ್ಯೋ, ಆಫೀಸಲ್ಲಿ ಹೇಳಿದ್ರು ನೀವು ಫಸ್ಟು ಶಾನ್ ಬೋಗ್ರ ಅಂತ ಇರ್ತಾರೆ, ಅವ್ರ ಮನೆ ಹತ್ರ ಹೋಗಿ ನಿಮ್ಗೆ ಇರೋಕೆ ಜಾಗ ಕೊಡ್ತಾರೆ ಅಂತ. ಇಲ್ಲಿ ಬಂದ್ರೆ ನೀವೆಲ್ಲ ನಾನ್ಸೆನ್ಸ್ ಥರ ಟಾಕ್ ಮಾಡ್ತಾ ಇದ್ದೀರಲ್ಲ. ಹಾ, ಟಾಕ್ ಏನು ಮಾಡಿಲ್ಲ ಮೇಡಮ್ಮ. ಹ್ಞೂ, ಟಾಕ್ ಏನು ಮಾಡಿಲ್ಲ. ಬೊಬ್ಬೆಲ ಮೇಡಮ್, ಬೊಬ್ಬೆಲ ಮೇಡಮ್ನ, ಬೊಬ್ಬೆಲ ಮೇಡಮ್ಮ, ನಾವು ಟಾಕ್ ಏನು ಮಾಡಿಲ್ಲ. ಇರೋಕ್ಕೇನು ಜಾಗ ಇಲ್ವೇನಮ್ಮ? ಇಲ್ಲ ಅಂತಂದ್ರೆ ನಾನು ಹೊರಡ್ತೀನಿ ವಾಪಸ್ಸು, ಬೇರೆ ಊರಿಗೆ ಹೋಗ್ತೀನಿ. ಅದೇ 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 ಜಾಗ ಏನೋ ಮಸ್ತುಗಾದೆ. ಹ್ಞೂ, ನಾನು ಕರ್ಕೊಂಡು ಹೋಗ್ತೀನಿ ಬಾ ಮೇಡಮ್ಮ, ಕರ್ಕೊಂಡು ಹೋಗ್ತೀನಿ ಬಾ ನಾನು. ಏ ಸರೋಜ, ಹ್ಞೂ ಮೇಡಮ್ ಜಲ್ಕ ಬೊಪ್ಪೆಲ್ಲ ಚರ್ಚ್ಕ. ಹ್ಞೂ, ಬೊಪ್ಪೆಲ್ಲ ಮೇಡಮ್ಮ ಬಾ, ಬೊಬ್ಬೆಲ್ಲ ಮೇಡಮ್ಮ, ನಾನು ಕರ್ಕೊಂಡು ಹೋಗ್ತೀನಿ ಬಾ, ಬಾ ನಾನು ಕರ್ಕೊಂಡು ಹೋಗ್ತೀನಿ ಬಾ. ನಾನು ಶಾನ್ ಬೊಗ್ರು ಬರೋವರೆಗೂ ಈ ಜಾಗದಿಂದ ಕದ್ಲಲ್ಲ ನಾನು. ಶಾನ್ ಬೊಗ್ರು ಬರಲಿ ಫಸ್ಟು. ನಮ್ಮ ಮಾವನ್ ಬತ್ತಾನೆ ಬತ್ತಾನೆ. ಹ್ಞೂ ಬತ್ತಾನೆ. ನನಗೇನೋ ಅನುಮಾನ ನಿನ್ನ ನೋಡ್ತಾ ಇದ್ರೆ. ಈಗ ನಮ್ಮ ಚಿಕ್ಕತ್ತ ಇದ್ದಂಗೆ ಇದೆಯಾ ಹೇಳ ಅದಕ್ಕ. ನೋಡಿಮ್ಮ, 7 ಜನ ಇರ್ತಾರೆ ಒಬ್ಬರ ಥರನೇ, ಆಯ್ತಾ? ಸುಮ್ಮನೆ ಇಲ್ದಿದ್ದೆಲ್ಲ ಕ್ರಿಯೇಟ್ ಮಾಡಬೇಡಿ ನೀವು. ಕಾಮನ್ ಸೆನ್ಸ್ ಅನ್ನೋದು ಸ್ವಲ್ಪನೂ ಇಲ್ಲ ನಿಮಗೆ.
ಹ್ಞೂ, ಕಾಮೂನು ಸೆನ್ಸು. ಹ್ಞೂ, ಕಾಮು ಸೆನ್ಸು ಇಲ್ಲ ನಮ್ಕ. ಏನಮ್ಮ ಬೊಬ್ಬಲ ಮೇಡಮ್ಮ, ಹಂಗ ಮಾಡೋದಿದೆ ಕಾಮನ್ ಸೆನ್ಸ್ ಇಲ್ಲ ಅಂತ? Shut your mouth, don't talk. ಅಯ್ಯೋ ಮೇಡಮ್ಮ, ನಾ ಏನು ಮಾತಾಡ್ತೀನಿ ಅಂತ ಇವಾಗ ಹಿಂಗಾತಾಡ್ ನೀನು? ಹೋಗಿ ಹೋಗಿ ಎಂಥ ಊರಿಗೆ ಬಂದೆ ನಾನು? ಛೇ, ನಂಗೆ ತುಂಬಾನೇ ಬೇಜಾರಾಗ್ತಿದೆ. ಅಯ್ಯೋ, ಬೇಜಾರು ಮಾಡ್ಕೊಂಬೇಡ ಇರಮ್ಮ. ಹ್ಞೂ, ನಮ್ಮ ಮೈದನ್ ಬರ್ತಾನೆ, ಮಾತಾಡ್ತಾನೆ ಇರು. ನಾನಂತೂ ಒಂದು ನಿಮಿಷ ಇಲ್ಲಿರಲ್ಲ. ಶಾನ್ ಬಗ್ರು ಬರ್ತಾನೆ, ಅವ್ರಿಗೆ ವಿಷಯ ಮುಟ್ಸಿ ಆಮೇಲೆ ಹೋಗ್ತಾ ಇರ್ತೀನಿ. ನಾನು ಇಲ್ಲಿರಲ್ಲ ನಿಮ್ಮಂಥ ಜನಗಳ ಮಧ್ಯೆ. ಅಯ್ಯೋ, ನಮ್ಮ ಮಧ್ಯೆ ಇರ್ಬೇಡ, ದೂರ ಇರಮ್ಮ. ಅಯ್ಯೋ ಅಯ್ಯೋ, ಮುಂದೊಳಗೆ ಅದಾಯ್ತಲ್ಲ ಎಲ್ಲ ಇಲ್ಲಿ. ಹ್ಞೂ, ಬೊಬ್ಬಲ ಮೇಡಮ್ಮ, ಮದುವೆ ಆಯ್ತು ನಿಂತ? ಇಲ್ಲ, ಇನ್ನೂ ಇಲ್ಲ. ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಮುಂದುವರಿಯುವುದು.